ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಮತ್ತು ನನ್ನ ಚಾನಲ್ಗೆ ಸ್ವಾಗತ. ನನ್ನ ಹೆಸರು ವೀಕ್ಷಿತ, ನನ್ನ ಚಾನಲ್ ಹೆಸರು Simply Beautiful Kannada. ನಿಮ್ಮೆಲ್ಲರಿಗೂ ಎಳನೀರು, ತೆಂಗಿನ ಎಣ್ಣೆಯ ಲಾಭಗಳ ಬಗ್ಗೆ ತಿಳಿದೇ ಇರುತ್ತೆ. ಇದು ನಮ್ಮ ಆರೋಗ್ಯಕ್ಕೆ ಬಹಳ ಉತ್ತಮ. ಆದರೆ ಇವತ್ತು ನಾವು ಒಣಕೊಬ್ಬರಿಯಿಂದ ನಮ್ಮ ದೇಹಕ್ಕೆ ಸಿಗುವ ಲಾಭಗಳೇನು, ಹೇಗೆ ಸೇವಿಸಿದರೆ ಉತ್ತಮ ಆರೋಗ್ಯ ಲಾಭವನ್ನು ಪಡೆಯಬಹುದು, ಯಾವ ಆರೋಗ್ಯ ಸಮಸ್ಯೆಗಳನ್ನು ಒಣಕೊಬ್ಬರಿಯಿಂದ ಗುಣಪಡಿಸಿಕೊಳ್ಳಬಹುದು ಎಂದು ತಿಳಿಯೋಣ. ಒಣಕೊಬ್ಬರಿ ಎಷ್ಟು ಒಳ್ಳೆಯದು ಅಂದರೆ ಇದರಿಂದ ಹಲವಾರು ರೋಗಗಳನ್ನು ಸರಿಪಡಿಸಿಕೊಳ್ಳಬಹುದು. ಒಣಕೊಬ್ಬರಿಯಲ್ಲಿ ಹೇರಳವಾದ ವಿಟಮಿನ್, ಮಿನರಲ್, ಕಾರ್ಬೋಹೈಡ್ರೇಟ್, ಪ್ರೋಟೀನ್ ಇದೆ. ಇದು ನಮ್ಮ ಶರೀರವನ್ನು ಆರೋಗ್ಯವಾಗಿಡುತ್ತದೆ. ನಿಮಗೆ ಯಾವಾಗಲೂ ನಿಶಕ್ತಿ ಇದ್ದರೆ, ಮಲಬದ್ಧತೆ, ಕಡಿಮೆ ರೋಗ ನಿರೋಧಕ ಶಕ್ತಿ ಇದ್ದರೆ, ಇನ್ನು ಮೆಮೊರಿ ಲಾಸ್ ಸಮಸ್ಯೆ ಇದ್ದರೆ, ಕೆಲವು ಗರ್ಭವತಿ ಮಹಿಳೆಯರಲ್ಲಿ ಮಲಬದ್ಧತೆ ಹಾಗೂ ರಕ್ತಹೀನತೆಯ ಸಮಸ್ಯೆ ಇರುತ್ತದೆ. ಈ ಸಮಸ್ಯೆಗೂ ಕೂಡ ಒಣ ಕೊಬ್ಬರಿ ಉತ್ತಮ. ಥೈರಾಯ್ಡ್ ಸಮಸ್ಯೆ, ಪೈಲ್ಸ್ ಸಮಸ್ಯೆ, ಕ್ಯಾಲ್ಶಿಯಂ ಕೊರತೆ, ಮೂಳೆಗಳ ಸವೆತ, ಸೊಂಟ ನೋವು, ಕೀಲು ನೋವು, ಕಣ್ಣಿನ ದೃಷ್ಟಿ ಕಡಿಮೆಯಾಗಿರುವುದು, ಈ ಎಲ್ಲ ಸಮಸ್ಯೆಯನ್ನು ಒಣಕೊಬ್ಬರಿಯಿಂದ ಸರಿಪಡಿಸಿಕೊಳ್ಳಬಹುದು. ಹಾಗಿದ್ರೆ ಒಣಕೊಬ್ಬರಿಯನ್ನು ಹೇಗೆ ಸೇವಿಸಬೇಕು? ಒಂದು ಲೋಟ ಹಾಲಿಗೆ ಒಂದು ಚಮಚ ಒಣಕೊಬ್ಬರಿಯ ಪುಡಿಯನ್ನು ಹಾಕಿ ಚೆನ್ನಾಗಿ ಕುದಿಸಿ. ರಾತ್ರಿ ಮಲಗುವ ಅರ್ಧ ಗಂಟೆಯ ಮೊದಲು ಇದನ್ನು ಕುಡಿಯಿರಿ ಅಥವಾ ಪ್ರತಿದಿನ ಇಪ್ಪತ್ತು ಗ್ರಾಂನಷ್ಟು ಒಣಕೊಬ್ಬರಿಯನ್ನು ಹಾಗೆ ಜಗಿದು ತಿನ್ನಬಹುದು. ಈ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಪ್ರತಿ ರಾತ್ರಿ ಫಾಲೋ ಮಾಡಬೇಕು. ನಿಮ್ಗೇನಾದರೂ ಥೈರಾಯ್ಡ್ ಸಮಸ್ಯೆ ಇದ್ದರೆ ತಪ್ಪದೆ ಒಣ ಕೊಬ್ಬರಿಯನ್ನು ಸೇವನೆ ಮಾಡಲೇಬೇಕು. ನೋಡಿ, ಥೈರಾಯ್ಡ್ ದೇಹದಲ್ಲಿ ಸೆಲೇನಿಯಂನ ಕೊರತೆಯಿಂದ ಉಂಟಾಗುತ್ತದೆ. ಒಣ ಕೊಬ್ಬರಿಯಲ್ಲಿ ಹೇರಳವಾದ ಸೆಲೇನಿಯಂ ಇದೆ. ಆದ್ದರಿಂದ ಥೈರಾಯ್ಡ್ ಸಮಸ್ಯೆ ಬೇಗನೆ ಗುಣವಾಗುತ್ತದೆ. ನಿಮ್ಗೇನಾದರೂ ಹೈಪೋಥೈರಾಯ್ಡ್ ಅಥವಾ ಹೈಪರ್ ಥೈರಾಯ್ಡ್ ಸಮಸ್ಯೆ ಇದ್ದರೆ ತಪ್ಪದೆ ನೀವು ಒಣಕೊಬ್ಬರಿಯನ್ನು ಸೇವನೆ ಮಾಡಿ. ಒಣಕೊಬ್ಬರಿ ಜೀರ್ಣಕ್ರಿಯೆಯನ್ನು ಹೆಚ್ಚಿಸುತ್ತದೆ. ಇದರಿಂದ ಮಲಬದ್ಧತೆ ಸಮಸ್ಯೆ ನಿವಾರಣೆಯಾಗುತ್ತದೆ. ಹಾಗೆ ಪೈಲ್ ಸಮಸ್ಯೆ ಕೂಡ ನಿವಾರಣೆಯಾಗುತ್ತದೆ. ನಿಮಗೆ ಜೀರ್ಣಕ್ರಿಯೆಗೆ ಸಂಬಂಧಿಸಿದ ಯಾವುದೇ ಸಮಸ್ಯೆ ಇದ್ದರೂ ತಪ್ಪದೆ ಒಣಕೊಬ್ಬರಿಯನ್ನು ಸೇವಿಸಿ. ಒಣಕೊಬ್ಬರಿಯಲ್ಲಿ ಹೇರಳವಾದ ಫೈಬರ್ ಇದೆ. ಇದು ನಿಮ್ಮ ಹೃದಯದ ಆರೋಗ್ಯಕ್ಕೆ ಬಹಳ ಉತ್ತಮ. ಇದು ಹೃದಯವನ್ನು ಆರೋಗ್ಯವಾಗಿಡುತ್ತದೆ. ಪ್ರತಿದಿನ ಪುರುಷರಿಗೆ ಮೂವತ್ತೆಂಟು ಗ್ರಾಂನಷ್ಟು ಫೈಬರ್ನ ಅವಶ್ಯಕತೆ ಇರುತ್ತದೆ. ಮಹಿಳೆಯರಿಗೆ ಇಪ್ಪತ್ತೈದು ಗ್ರಾಂನಷ್ಟು ಫೈಬರ್ನ ಅವಶ್ಯಕತೆ ಇರುತ್ತದೆ. ಬರೀ ನೂರು ಗ್ರಾಂನಷ್ಟು ಒಣಕೊಬ್ಬರಿಯಲ್ಲಿ ಹದಿನೆಂಟು ಗ್ರಾಂನಷ್ಟು ಫೈಬರ್ ದೊರೆಯುತ್ತದೆ. ಇದು ನಮ್ಮ ಹೃದಯದ ಆರೋಗ್ಯಕ್ಕೆ ಬಹಳ ಉತ್ತಮ. ಕೊಲೆಸ್ಟ್ರಾಲ್ ಮಟ್ಟವನ್ನು ನಿಯಂತ್ರಿಸುತ್ತದೆ. ಒಣಕೊಬ್ಬರಿಯಲ್ಲಿ ಹೆಲ್ದಿ ಫ್ಯಾಟ್ ಇದೆ. ಇದು ಬ್ಲಡ್ ಕೊಲೆಸ್ಟ್ರಾಲ್ ಲೆವೆಲ್ ಅನ್ನು ಕಡಿಮೆ ಮಾಡುತ್ತದೆ. ಇದರಿಂದ ಹೃದಯದ ರಕ್ತನಾಳದಲ್ಲಿ ಬ್ಲಾಕ್ ಆಗುವುದಿಲ್ಲ. ಒಣ ಕೊಬ್ಬರಿಯಿಂದ ರಕ್ತಹೀನತೆ ಉಂಟಾಗುವುದಿಲ್ಲ. ದೇಹದಲ್ಲಿ ರಕ್ತ ಕಡಿಮೆ ಇದ್ದರೆ ಯಾವಾಗಲೂ ನಿಶಕ್ತಿ ಇರುತ್ತದೆ. ಹಾಗೆ ತಲೆ ಸುತ್ತು ಆಗಾಗ ಕಾಣಿಸುತ್ತದೆ. ಹಾಗೆ ರಕ್ತಹೀನತೆ ಸಮಸ್ಯೆ ಇರುವವರಲ್ಲಿ ರೋಗ ನಿರೋಧಕ ಶಕ್ತಿಯು ಕಡಿಮೆ ಇರುತ್ತದೆ. ಆದ್ದರಿಂದ ಅವಾಗವಾಗ ಚಿಕ್ಕ ಪುಟ್ಟ ಅನಾರೋಗ್ಯ ಸಮಸ್ಯೆಯನ್ನು ಎದುರಿಸುತ್ತಿರುತ್ತಾರೆ. ಈ ಸಮಸ್ಯೆ ಇದ್ದರೆ ತಪ್ಪದೆ ನೀವು ಒಣಕೊಬ್ಬರಿಯನ್ನು ಸೇವಿಸಿ. ಒಣಕೊಬ್ಬರಿಯಲ್ಲಿ ಹೇರಳವಾದ ಕಬ್ಬಿಣಾಂಶವಿದೆ. ಇದು ದೇಹದಲ್ಲಿ ಬೇಗನೆ ರಕ್ತಹೀನತೆಯನ್ನು ದೂರವಾಗಿಸುತ್ತದೆ. ಆದ್ದರಿಂದ ಪ್ರತಿದಿನ ತಪ್ಪದೆ ನೀವು ಒಣಕೊಬ್ಬರಿಯನ್ನು ಸೇವನೆ ಮಾಡಿ. ಒಣಕೊಬ್ಬರಿಯಲ್ಲಿ ಕ್ಯಾಲ್ಸಿಯಂ ಅಧಿಕ ಪ್ರಮಾಣದಲ್ಲಿದೆ. ಇದು ಮೂಳೆಗಳಿಗೆ ಬಹಳ ಉತ್ತಮ. ಮೂಳೆಗಳನ್ನು ಇದು ಬಲಿಷ್ಠಗೊಳಿಸುತ್ತದೆ. ಇದರಿಂದ ಮೂಳೆಗಳಲ್ಲಿ, ಕೀಲುಗಳಲ್ಲಿ ನೋವು ಕಾಣಿಸಿಕೊಳ್ಳುವುದಿಲ್ಲ. ಆದ್ದರಿಂದ ತಪ್ಪದೆ ಮಕ್ಕಳಿಂದ ಹಿಡಿದು ವಯಸ್ಸಾದವರವರೆಗೆ ಪ್ರತಿಯೊಬ್ಬರೂ ಮೂಳೆಗಳ ಆರೋಗ್ಯಕ್ಕಾಗಿ ಒಣಕೊಬ್ಬರಿಯನ್ನು ತಿಂದರೆ ಒಳ್ಳೆಯದು. ಕೆಲವರಿಗೆ ಸ್ವಲ್ಪ ಮೆಟ್ಟಿಲು ಹತ್ತಿದ್ರೂ ಮಂಡಿ ನೋವು, ಕೀಲುಗಳಲ್ಲಿ ಕಟ್ ಕಟ್ ಸದ್ದು ಬರುತ್ತದೆ. ಕೀಲುಗಳ ಮಧ್ಯದಲ್ಲಿ ಲೂಬ್ರಿಕೆಂಟ್ ಇರುತ್ತೆ. ಇದು ಒಣಗಿ ಹೋದರೆ ಈ ಸಮಸ್ಯೆ ಎದುರಾಗುತ್ತದೆ. ಇಂತಹ ಸಮಸ್ಯೆ ಇದ್ದರೆ ತಪ್ಪದೆ ಪ್ರತಿದಿನ ಮಲಗುವ ಮೊದಲು ಇಪ್ಪತ್ತು ಗ್ರಾಂನಷ್ಟು ಒಣಕೊಬ್ಬರಿ ತಿಂದರೆ ಉತ್ತಮ, ಅಥವಾ ಒಣಕೊಬ್ಬರಿ ಹಾಕಿದ ಹಾಲನ್ನು ಕುಡಿದರೆ ಉತ್ತಮ. ಜ್ಞಾಪಕ ಶಕ್ತಿಯನ್ನು ಹೆಚ್ಚುಗೊಳಿಸುತ್ತದೆ. ಒಣಕೊಬ್ಬರಿ ಮೆದುಳನ್ನು ಚುರುಕುಗೊಳಿಸುತ್ತದೆ. ಒಣಕೊಬ್ಬರಿಯಲ್ಲಿ ಕಾಪರ್ ಇದೆ. ಇದು ಮೆದುಳನ್ನು ಚುರುಕುಗೊಳಿಸುತ್ತದೆ. ವಯಸ್ಸಾಗುತ್ತಿದ್ದಂತೆ ಕೆಲವರಿಗೆ ಜ್ಞಾಪಕ ಶಕ್ತಿ ಕಡಿಮೆಯಾಗುತ್ತದೆ. ಅಂಥವರು ತಪ್ಪದೆ ಪ್ರತಿದಿನ ಒಣಕೊಬ್ಬರಿ ತಿಂದರೆ ಒಳ್ಳೆಯದು. ಇನ್ನು ಓದುತ್ತಿರುವ ಮಕ್ಕಳಿಗೂ ಕೂಡ ಒಣಕೊಬ್ಬರಿ ಕೊಟ್ಟರೆ ಇದು ಮೆದುಳನ್ನು ಸದಾ ಚುರುಕಾಗಿ ಇಡುತ್ತದೆ. ಒಣಕೊಬ್ಬರಿಯಲ್ಲಿ ಸೆಲೇನಿಯಂ ಇದೆ. ಇದರಿಂದ ಒಣಕೊಬ್ಬರಿ ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ನಿದ್ರಾಹೀನತೆ ದೂರವಾಗುತ್ತದೆ. ಕೆಲವರಿಗೆ ಏನೇ ಮಾಡದು ರಾತ್ರಿ ನಿದ್ದೆ ಬರುವುದಿಲ್ಲ. ರಾತ್ರಿ ಸಮಯದಲ್ಲಿ ನಿದ್ದೆ ಮಾಡಿಲ್ಲವೆಂದರೆ ಬೆಳಗ್ಗೆ ಯಾವುದೇ ಕೆಲಸದಲ್ಲಿಯೂ ಆಸಕ್ತಿ ಇರುವುದಿಲ್ಲ. ಅಂಥವರು ಮಲಗುವ ಅರ್ಧ ಗಂಟೆ ಮೊದಲು ಒಣಕೊಬ್ಬರಿ ತಿಂದರೆ ಒಳ್ಳೆಯದು. ಇದು ನಿದ್ರಾಹೀನತೆಯನ್ನು ದೂರ ಮಾಡುತ್ತದೆ. ಇನ್ನು ಒಣಕೊಬ್ಬರಿಯನ್ನು ಸೇವಿಸುವುದರಿಂದ ತ್ವಚೆಯ ಕಾಂತಿ ಹೆಚ್ಚಾಗುತ್ತದೆ, ಕೂದಲು ದಟ್ಟವಾಗಿ ಬೆಳೆಯುತ್ತದೆ. ನೋಡಿದ್ರಲ್ಲ, ಒಣಕೊಬ್ಬರಿ ಸೇವನೆಯಿಂದ ಯಾವುದೇ ರೀತಿಯ ತೊಂದರೆ ಉಂಟಾಗುವುದಿಲ್ಲ, ಬದಲಾಗಿ ಲಾಭವೇ ಹೆಚ್ಚು. ಆದ್ದರಿಂದ ಪ್ರತಿದಿನ ಒಣಕೊಬ್ಬರಿ ಸೇರಿಸಿದ ಹಾಲು ಅಥವಾ ಒಣಕೊಬ್ಬರಿಯನ್ನು ಹಾಗೆ ಜಗಿದು ತಿನ್ನುವ ಅಭ್ಯಾಸವನ್ನು ರೂಢಿಸಿಕೊಳ್ಳಿ. ಇವೆರಡರಲ್ಲಿ ಒಂದನ್ನು ಪ್ರತಿದಿನ ಸೇವಿಸಿ ಉತ್ತಮ ಆರೋಗ್ಯ ಲಾಭವನ್ನು ಪಡೆಯಿರಿ. ಇನ್ನು ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹೇಗನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಹೀಗೆ ಪ್ರೋತ್ಸಾಹ ಕೊಡ್ತಾ ಇರಿ. ಪ್ರೋತ್ಸಾಹ ಕೊಡ್ತಿರೋ ನಿಮ್ಮೆಲ್ರಿಗೂ ತುಂಬಾ thank you.